ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಬೃಹತ್ ಹಗರಣಗಳ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮಂಡ್ಯ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ಚಂದ್ರನಾಯಕ ಒತ್ತಾಯಿಸಿದರು. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ನಡೆದಿರುವುದು ಬೆಳಕಿಗೆ ಬಂದಿದೆ. ಈ ಹಗರಣದಲ್ಲಿ ನೂರ ತೊಂಬತ್ತು ಮೂರು ಬ್ಯಾಂಕ್ ಖಾತೆದಾರರುಗಳಿಗೆ ಹಣ ವರ್ಗಾವಣೆಯಾಗಿದೆ ಅಂತ ತಿಳಿಸಿದರು. ಎಸ್ಐಟಿ ಮತ್ತು ಸಿಬಿಐ ಅವ್ಯವಹಾರದ ಬಗ್ಗೆ ಹಣ ವರ್ಗಾವಣೆಯಾಗಿರುವ ಬಗ್ಗೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರಿಂದ ಬಡ್ಡಿ ಸಮೇತ ಹಣ ವಸೂಲಾತಿ ಮಾಡಬೇಕು ಅಂತ ಆಗ್ರಹಿಸಿದರು. ತಕ್ಷಣವೇ ಭ್ರಷ್ಟರನ್ನ ಬಂಧಿಸಬೇಕು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗತ್ತೆ ಅಂತ ಎಚ್ಚರಿಸಿದರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಏನು ಹಗರಣ ಆಗಿದೆಯೋ ಅದು ಬೆಳಕಿಗೆ ಬಂದಿದ್ದು ಗೊತ್ತಾಗಿತ್ತು ಗೊತ್ತಾಯಿತು. ಈ ಗೊತ್ತಾದಂಥ ಸಂದರ್ಭದಲ್ಲಿ ನೂರ ತೊಂಬತ್ತ್ಮೂರು ಜನರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡವ್ರೆ ಅನ್ನೋದು ಸಹ ತಮಗೆಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಾದಂಥ ವಿಚಾರ. ಈ ವಿಚಾರದ ಬಗ್ಗೆ ಈ ಸರ್ಕಾರವಾಗಲಿ, ಸರ್ಕಾರ ಈ ಒಂದು ಸಿ ಸಿ I ಟಿಯವರು ಆಮೇಲೆ ಸಿ ಬಿ ಐನವ್ರಿಗೆ ನೇಮಿಸಿರುತ್ತಾರೆ. ಅವರು ನಿಷ್ಪಕ್ಷಪಾತವಾಗಿ ಮತ್ತು ಕೂಲಂಕುಷವಾಗಿ ಎಂಕ್ವೈರಿ ಮಾಡಿ ಈ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಮತ್ತು ಆ ಒಂದು ಏನು ಹಣ ವರ್ಗಾವಣೆ ಆಗಿದೆಯೋ ಆ ಹಣವನ್ನು ವಾಪಸ್ಸು ನಿಗಮಕ್ಕೆ ಕಟ್ಟಿಸೋ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಅಹವಾಲನ್ನು ಕೊಡ್ತಾ ಇದ್ದೀವಿ. ವಾಲ್ಮೀಕಿ ನಿಗಮದಲ್ಲಿ ಏನು ಅವ್ಯವಹಾರ ಆಗಿದೆಯೋ ಈ ರೀತಿಯ ಅವ್ಯವಹಾರಗಳು ಬೇರೆ ಎಲ್ಲೂ ಆಗಬಾರ್ದು, ಬೇರೆ ಯಾವುದೇ ನಿಗಮದಲ್ಲೂ ಆಗಬಾರ್ದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇದಕ್ಕೆ ಸರ್ಕಾರ ಒಂದು ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು. ಈ ಥರ ಯಾವುದೇ ಲೂಸಾಗಿ ಈ ಥರ ಆಗ್ತಕ್ಕಂಥ ಅವ್ಯವಹಾರವನ್ನು ತಡೆಯೋ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖವಾಗಬೇಕು ಅಂತ ಸರ್ಕಾರವನ್ನು ಸಹ ಎಚ್ಚರಿಸ್ತೀವಿ. ಜೊತೆಗೆ ಈ ಒಂದು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ದುರುಪಯೋಗ ಆಗಿದ್ರು ಅವು ಆಗಿದ್ದರೂ ಸಹ ಈ ವರ್ಷ ಆಗಲಿ, ಈ ವರ್ಷ ಏನು ಸಾಲ ಮಕ್ಳಿಗಾಗ್ಬೋದು, ಆಮೇಲೆ ಅದು ಈ ಒಂದು ಪರಿಶಿಷ್ಟ ಪಂಗಡದ ಎಲ್ಲ ಸಮುದಾಯದವರಿಗೆ ಅನುಕೂಲ ಆಗುವಂಥ ಏನೇನು ಸವಲತ್ತು ಕೊಡ್ತಿದ್ರು ಅದನ್ನು ಚಾಚು ತಪ್ಪದೆ ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಈ ಸಾರಿನಲ್ಲೂ ಈ ಸಾಲಿನಲ್ಲೂ ಅಂತ ತಾವು ಸರ್ಕಾರವನ್ನು ನಿವೇದನೆ ಮಾಡ್ಕೊತೀವಿ. ಹಾಗೂ ಈ ಸರ್ಕಾರ ಇವೇನಾದರೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಅವ್ಯವಹಾರದ ಬಗ್ಗೆ ಏನಾದರೂ ಅವರು ಸರಿಯಾದ ನಿಲುವನ್ನು ತಗೊಂಡು ನಿರ್ದಾಕ್ಷಿಣ್ಯವಾಗಿ ವಸೂಲು ಮಾಡದೆ ಹೋದರೆ ಮುಂದೆ ನಾವು ಮಂಡ್ಯ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಸಮುದಾಯದವರು ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಅಹವಾಲನ್ನು ಕೊಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪುಟ್ಟಸ್ವಾಮಿ, ಅರಕೇಶ, ಪಾಪಯ್ಯ ಸೇರಿದಂತೆ ಇತರರು ಹಾಜರಿದ್ದರು.